ಆಫ್ ಆಫ್ ಅಷ್ಟೇ, ಏನಾಗಲ್ಲ, ಏನಾಗಲ್ಲ ಶ್ರೀ. ನಿನ್ನಂತವಳು ಇದ್ಬಿಟ್ರೆ ಯಪ್ಪ ದೇವ್ರೆ. ಮಮ್ಮಿ ಬ್ರಷ್ ಮಾಡಿಲ್ದೆ ಈ ಕೇಕ್ನ ಸ್ವಲ್ಪ ತಿನ್ಲು ಅಂತ ಹೇಳ್ಬಿಟ್ಟು ಇಷ್ಟು ಜೋರಾಗಿ ಅಳ್ತಾರ ಯಾರಾದರೂ?
ಬ್ರಷ್ ಮಾಡಿದ್ದೀನಿ.
ನೀನು ಯಾಕೆ ಇಷ್ಟು ಜೋರಾಗಿ ಅಳ್ತಾ ಇದೀಯಾ?
ಬ್ರಷ್.
ಅವಳು ತಿನ್ಲಿಲ್ಲ ಅಂತೇಳಿ. ಎದ್ದು ಎದ್ದು ಕೂತ್ಕೋ ಇಲ್ಲಿ.
ನಿಜ ಅಪ್ಪ.
ಹಾಂ, ಏನು?
ಮಮ್ಮಿ ತಿನ್ನಿಲ್ಲ, ನಾನು ತಿನ್ನಲ್ಲಪ್ಪ.
ಅದು ಯಾಕೆ?
ನಂಗೆ ವೈಟ್ ಕಲರ್ ಬೇಕು.
ಅದಿದೆ ಅಲ್ವಾ ಅಲ್ಲಿ? ಅಲ್ಲಿ ನೋಡಲ್ಲಿ.
ಅಪ್ಪ, ನಂಗ್ ಮಮ್ಮಿ ತುಂಬಾ ಕಳ್ಸಿದ್ದು.
ನಿನಗೆ ಜಾಸ್ತಿ ಇರೋದು ಇಲ್ಲಿ ನೋಡಿ. ಅದು ಹೆಂಗೆ ಕೊಡೋಕ್ಕಾಗತ್ತಪ್ಪ? ನೀನು ಮಧ್ಯಾಹ್ನ ಫಿಶ್ ತಿಂದೆ ಗೊತ್ತಾ ನೀನು? ಅದು ವಾಪಸ್ ಕೊಡು.
ಅದ್ ಕೊಡಕ್ಕಾಗಲ್ಲ ಮಮ್ಮಿ, ಫಸ್ಟ್ ಆ ಕೇಕ್ ಕೊಟ್ರೆ.
ಅದು ನೀನು ಕೊಡು ನೋಡೋಣ, ಹೆಂಗೆ ಕೊಡೋಕ್ಕಾಗತ್ತೆ? ಕೊಡೋಕ್ಕಾಗುತ್ತಾ?
ಫಸ್ಟ್ ಮಮ್ಮಿ ಕೇಕ್ ಎಲ್ಲ ನಂಗೆ ಕೊಡಕ್ಕೆ.
ನಿಂಗೆ ಮಧ್ಯಾಹ್ನ ಮಮ್ಮ ಮಾಡಿಸಿದ್ರಲ್ಲ, ಯಾರು ಮಾಡಿಸಿದ್ದು?
ನೀವೇ.
ಮಮ್ಮಿ ಮಾಡಿಸಿದ್ದು. ಹಾಂ, ಮಿಮ್ಮಿ ಜೊತೆ ಮಮ್ಮ ಮಾಡಿಸಿದ್ರು ತಾನೇ? ಆ ಮಿಮ್ಮಿ ಕೊಡು, ತೆಕ್ಕೊಡು.
ಆಗಲ್ಲ.
ಏಕೆ?
ಆಗಲ್ಲ.
ಯಾಕಾಗಲ್ಲ?
ನಂಗ್ ವೈಟ್ ಕಲರ್ ಕೇಕ್.
ಅಳ್ಬಾರ್ದು, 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 ಅಳ್ಬಾರ್ದು. ಏನಕ್ಕೆ? ಇಲ್ಲಿದೆ ತಾನೇ, ತುಂಬ ಇದೆ. ಇಲ್ಲಿ ನೋಡಿಲಿ, ಮಮ್ಮಿ ಒಂದು ಸೈಡ್ ತಗೊಂಡಿದ್ದು. ಇಲ್ಲಿ ನೋಡಿಲಿ, ಮಧ್ಯದ ಹಾಗೆ ಇದೆ ನೋಡು, ಕ್ರೀಮ್ ಎಲ್ಲ ಇದೆ ನಿನಗೆ, ತಗೋ.
ಅಪ್ಪ, ನಂಗೆ ಫುಲ್ಲು ಬೇಕು.
ಸರಿ, ಹೋಗು, ಹೊಸ ತರನ್ವಾ?
ಹೊಸ ಬೇಡ, ಅದೇ ಬೇಕು.
ಏಕೆ? ಇದೇ ತಗೋ. ಹೆಂಗೆ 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 ತೆಗಿಯೋದು? ಹೆಂಗೆ ತೆಗಿಯೋದು? ಬಾ, ಹೆಂಗೆ ತೆಗಿ ಬಾ.
ನೀವು ತೆಗೀರಿ.
ಹೇಗೆ ತೆಗಿಲಿ ಹೇಳು? ಹೇಗೆ ತೆಗಿಲಿ ಹೇಳು?
ನೀವೇ ತೆಗೀರಪ್ಪ.
ಅದೇ ಹೇಗೆ?
ನಂಗೆ ಗೊತ್ತಿಲ್ಲ, ನೀವು ತೆಗೀರಿ.
ಹೆಂಗೆ ಅಂತ ಹೇಳು, ಹಂಗೆ ತೆಗಿತೀನಿ.
ನೀವು ತೆಗೀರಿ.
ನೀನು ಯಾರಾದ್ರೂ ಇಷ್ಟಕ್ಕೆಲ್ಲ ಅಳ್ತಾರೇನೆ?
ನಾನು ತಿಂದಿದ್ದು ಒಂದಿಷ್ಟು ತಿಂದಿದ್ದಕ್ಕೆ ಅವಳು ಇಷ್ಟೊಂದು ಮಾತಾಡ್ತಾಳೆ. ನಾನು ನೀನು ಅವಳ ಹತ್ರ ಸಖತ್ ಬೇಜಾರಾಯ್ತು ನಂಗೆ, ನಾನು ತಿಂದಿದ್ದಕ್ಕೆ ಹಿಂಗೆ ಮಾತಾಡಿದ್ದಕ್ಕೆ.
ನೋಡ್ದಾ, ಇವಾಗ ಸಮಾಧಾನ ಆಯ್ತಾ?
ಅಪ್ಪ, ಮಮ್ಮಿ ತಿನ್ನಿ. ನಿಜ ನಾನು ತಿನ್ನಲ್ಲ.
ಯಾಕೆ? ಬಾಕ್ಸ್ ಒಳಗೆ ಹಾಕಿಡಪ್ಪ. ಯಾರು ತಿನ್ಬೇಡ್ರಿ, ಬ್ಲ್ಯಾಕಿಗೆ ಹಾಕ್ಕೊಡ್ರಿ ಆಯಿತಾ? ನೀನು ತಿನ್ಬೇಡ, ಮಮ್ಮಿನೂ ತಿನ್ನೋದು ಬೇಡ ಇನ್ನು.
ನಾನು ಇನ್ನೊಂದ್ಸಲ ಮಮ್ಮಿ ಹತ್ರ ಮಾತಾಡ್ಸೋದೇ ಇಲ್ಲ, ಪ್ರಾಮಿಸ್, ಮಾತಾಡ್ಸಲ್ಲ.
ಓಕೆ. ಸರಿ, ನಾನು ಹೇಳ್ತೀನಿ ಮಮ್ಮಿಗೆ. ಓಕೆ ಓಕೆ ಓಕೆ, ಎಂತ ಗೊತ್ತಾ, ಮಮ್ಮಿಗೆ ಹೇಳ್ತೀನಿ ನಾನು, ಇನ್ನೊಂದು ಸಲ ಆ ಥರ ಮಾಡಬೇಡ ಅಂತ. ಓಕೆನಾ? ಇದೊಂದು ಸಲ ತಗೋ ಆಯಿತಾ?
ನೋಡು ಹೆಂಗಂತ, ಇನ್ನೊಂದ್ಸಲ ಹಂಗ್ ಮಾಡ್ಬೇಡ ಅಂತಂದ್ರೆ ನಾನು ಎಂಜಿಲ್ ಅವಳು ತಿನ್ನಲ್ವಾ? ಹಾಗಿದ್ರೆ ಅವಳು ಬಿಟ್ಟಿರೋದೆಲ್ಲ ನಾನ್ ತಿನ್ನಲ್ವಾ? ಬಾಯಿ ಒಳಗಡೆ ಉಗ್ದಿರೋದ್ ಕೊಡ್ತಾಳ ಅವಳು.
ಅಪ್ಪು, ಹಂಗೆಲ್ಲ ಮಾಡ್ತಾರೆ, ಮಾಡ್ತಾರ? ಎಲ್ಲ ಶೇರಿಂಗ್ ಮಾಡ್ಕೊಬೇಕು ತಾನೆ.
ಅಪ್ಪ, ಅಪ್ಪ,
ಅದೇನದ್ ಬುದ್ಧಿ?
ಯಾವುದು?
ಅದ್ ಅವಳು ಮಾಡ್ತಿರೋದು ಏನದ್ ಬುದ್ಧಿ?
ಅಪ್ಪ, ನೀ ಬುದ್ಧಿ ಹೇಳಿದ್ರೆ ಹಾಗ್ ಮಾತಲ್ಲಪ್ಪ.
ಹ್ಞೂ. ಸರಿ ಆಯಿತು, ತಡಿ ತಡಿ, ಒಂದು ನಿಮಿಷ ತಡಿ.
ನಿನಗ್ ಫಸ್ಟ್ ಬುದ್ಧಿ ಹೇಳ್ಬೇಕು. ನಾಲ್ಕ್ ಬಾರ್ಸಿದ್ರೆ ಎಲ್ಲ ಸರಿಯಾಗುತ್ತೆ ನಿನ್ಗೆ.
ಶ್ರೇಯಾ ಅಳ್ಬೇಡಮ್ಮ, ತಡಿ. ಫಸ್ಟ್ ನಾನೇನೋ ಹೇಳ್ತೀನಿ, ಕಣ್ಣೀರು ಒರೆಸ್ಕೊ ಇಲ್ಲಿ.
ಇವಳನ್ನ ರೆಡಿ ಮಾಡ್ಬೇಕು, ಸ್ನಾನ ಮಾಡಿಸ್ಬೇಕು, ಅಪ್ಪಿ ತೊಳಿಬೇಕು, ಎಲ್ಲ ಮಾಡ್ಬೇಕು.
ತಡಿ.
ತಿಂದಿದ್ದಕ್ಕೆ ಹಿಂಗ್ ಲೆಕ್ಕ ಹೇಳ್ತಿಯಲ್ಲ ಶ್ರೀಯಮ್ಮ.
ಹೌದಾ ಅಮ್ಮು, ಇದೆಲ್ಲ ಮಮ್ಮಿ ಮಾಡೋದಾ? ಹಾಂ ಅಪ್ಪು ಅಪ್ಪು
ನನ್ನ ಮಮ್ಮನ ಹತ್ರ ಮಾತಾಡ್ಸಲ್ಲಪ್ಪ.
ಸರಿ ಆಯ್ತು, ನನ್ನ ಜೊತೆ ಮಾತಾಡು. ಕಣ್ಣೀರು ಒರೆಸ್ಕೊ ಫಸ್ಟು.
ಅಷ್ಟು ಉದ್ದ ಇದ್ದಾಳೆ, ಅಷ್ಟು ಇದೆ.
ಇಲ್ಲಿ ನೋಡಿ, ಕಣ್ಣೀರು ಒರೆಸ್ಕೊ ಪೂರ್ತಿ, ಒರೆಸ್ಕೊ ಬೇಗ. ಒರೆಸ್ಕೊಂಡಾ?
ಉಳಿಸ್ಕೊಂಡೆ.
ನಾರ್ಮಲ್ ಆದ್ಯಾ? ಓಕೆ ಹೇಳಿ, ನಾವೆಲ್ಲ ಒಂದೇ, ಹೌದು ಅಲ್ವಾ? ಹಾಂ, ಮಮ್ಮಿ, ನಾನು, ನೀನು ಎಲ್ಲ ಒಂದೇ ತಾನೇ? ನಾನೇನಾದರೂ ಇವಾಗ ನಿನ್ನ ಕೈನಲ್ಲಿರೋದು ನಾನೇನಾದರೂ ತಿಂದರೆ ನಿಂಗೆ ಬೇಜಾರಾಗುತ್ತಾ? ಇಲ್ಲ ತಾನೇ, ಬೇಜಾರಾಗಲ್ಲ ತಾನೇ? ನನಗೋಸ್ಕರ ನೀನೇನು ಬೇಕಾದ್ರೂ ಮಾಡ್ತೀಯ ತಾನೇ? ಹಾಂ, ಇವಾಗ ಮಮ್ಮಿ ನಿಂದು ಇವಾಗ ತಿಂದರು ಅಂತ ಹೇಳಿದ್ರೆ ಆಫ್ಟರ್ ಆಲ್ ಒಂದು ಸಣ್ಣ ಪೀಸ್ ಕೇಕು ತಾನೆ, ಅದಕ್ಕೆಲ್ಲ ಯಾರಾದರೂ ಬೇಜಾರಾಗ್ತಾರಾ?
ಅಪ್ಪ
ಹಾಂ,
ಒಂದಿಷ್ಟು ಬಾಯಿ ತಿಂದಿದ್ರು, ನಂಗೆ ಇಷ್ಟೇ ಇರೋದು, ನಾನು ಏನ್ ಮಾಡಲಿ?
ನಿನಗೆ ಇಲ್ಲಿ ನೋಡಿಲ್ಲಿ, ಇಲ್ಲ ಒಂದು ನಿಮಿಷಕ್ಕೆ ತಡಿ ತಡಿ ತಡಿ, ನಿನಗೆ ದೊಡ್ಡ ಕೇಕ್ ಇಸ್ಕೊಡ್ತೀನಿ. ಇದು ಮಮ್ಮಿ ಕಂಡ್ರೆ ನಿಂಗೆ ಜೀವ ತಾನೆ? ಹಾಂ, ಆ ಸ್ವಲ್ಪ ಕೇಕ್ ತಿಂದಿದ್ದಕ್ಕೆ ಯಾರಾದರೂ ಬೇಜಾರಾಗ್ತಾರಾ? ಇಲ್ಲ ತಾನೆ? ಇಷ್ಟು ಫುಲ್ಲು ನಿನಗಿದೆ.
ಆ ವೈಟ್ ಕಲರ್ ಕೇಕ್ ನಂಗೆ ಬೇಕಿತ್ತು, ಮಮ್ಮಿ ಹಾಕೊಂಡು ಬಾಯಿ ತಿಂದಿದ್ರು.
ಸರಿ, ನೆಕ್ಸ್ಟ್ ಟೈಮ್ ಈ ಥರ ಆಗಲ್ಲ.
ನೀನ್ ನಂದ ಹಂಗಾದ್ರೆ ನನ್ ಬೆಳಗ್ ನನ್ ಚಾಕ್ಲೇಟ್ ಕೇಕ್ ಹಾಕ್ತಿದ್ದೆ ನೀನು.
ಸರಿ, okay okay, finish finish.
chocolate cake ಎಲ್ಲ ತಿಂದೆ ನಾನು.
ಅದ್ ನಂದು, ನನಗೆ ಅಂತ ತಂದಿದ್ದು, ಇದ್ ನಿನಗೆ ಅಂತ ತಂದಿದ್ರೆ ಅದ್ ನನಗೆ ಅಂತ ತಂದಿದ್ದು, ಅದ್ಯಾಕ್ ನೀನ್ ತಿಂದೆ? ತಗೋ,
ನಂಗೆ ಬೇಡ, ನೀವು ಮಾಡಿದ ತಪ್ಪು. ನಾನು ನಿಮ್ಮ ಹತ್ರ ಮಾತಾಡ್ಸಲ್ಲ,
ಸಾರಿ ತಗೋ. ಇನ್ನೊಂದ್ಸಲ ಹಿಂಗ್ ಮಾಡಲ್ಲ,
ನಾನು ಮಾತಾಡ್ಸಲ್ಲಮ್ಮ.
ಇನ್ನೊಂದ್ಸಲ ತಿನ್ನಲ್ಲ ಬಿಡು, ಆಯ್ತಾ? ನಿಂಗೆ ಮಮ್ಮಿ ಇಷ್ಟ ಇಲ್ಲ, ಮಮ್ಮಿಗಿಂತ ನಿಂಗೆ ಕೇಕ್ ಇಂಪಾರ್ಟೆಂಟ್ ಅಲ್ವಾ?
ಅಲ್ಲ, ನೀವೇ ಅನ್ಕೊಂಡು.
ಹೌದು, ನಾನು ಇಂಪಾರ್ಟೆಂಟ್ ಅಂದರೆ ನಾನು ಒಂದು ಬಾಯಿ ತಿಂದಿದ ತಕ್ಷಣ ನೀನು ಈ ಥರ ರಿಯಾಕ್ಟ್ ಆಗ್ತಾ ಇರಲಿಲ್ಲ ಶ್ರೇಯಾ. ನಿನಗೆ ಕೇಕ್ ಇಂಪಾರ್ಟೆಂಟ್ ಅಂದಿದ ತಕ್ಷಣ ನೀನು ಇವಾಗ ಹಿಂಗೆ ಅಳ್ತಾ ಇರೋದು. ಸರಿ, ನಾನು ಇಂಪಾರ್ಟೆಂಟ್ ಅಲ್ಲ, ಕೇಕ್ ಇಂಪಾರ್ಟೆಂಟ್ ಅಲ್ವಾ ಅಪ್ಪೋ? ಸರಿ, ನಾನಿನ್ನು ಅವಳ್ದು ಏನೇ ಒಂದಿದ್ರು ನಾನು ಯಾವುದಕ್ಕೂ ಬರಲ್ಲ ಅಪ್ಪು.
Appu ಎಷ್ಟು ಚಂದ ರೆಡಿಯಾಗಿದೆಯಾ? ಯಾರು ರೆಡಿ ಮಾಡಿದ್ದು?
ಮಮ್ಮಿನೇ.
ಹೌದಾ? ಬೆಳಗ್ಗೆ ತಿಂಡಿ ಯಾರು ಮಾಡಿಸಿದ್ರಮ್ಮ?
ಮಮ್ಮಿನೇ.
ಅಪ್ಪಿ ಮಾಡ್ದಲ್ಲ, ಯಾರು ತೊಳ್ಸಿದ್ದು?
ಮಮ್ಮಿನೇ.
ಇದೆಲ್ಲ ಮಾಡಿದ ಮಮ್ಮಿ. ಮಮ್ಮಿಗೋಸ್ಕರ ಒಂದು ತುಂಡು ಕೇಕ್ ಕೊಡಲ್ವಾ ನೀನು? ನೀನು ಹೊಟ್ಟೆಲಿ ಇಟ್ಕೊಂಡು, ಹೊಟ್ಟೆ ಕುಯ್ಕೊಂಡು, ಹೊಟ್ಟೆಯಿಂದ ತೆಗ್ದು ಎಷ್ಟು ನೋವೆಲ್ಲ ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಇದ್ದು, ಇದೇನಾ ನಿನ್ನ ಮಮ್ಮಿ ಕೊಡೋ ಬೆಲೆ? ಹೇಳು.
ನಾನು ಓದಿಲ್ಲ.
ಏನು ನೋಡಿಲ್ಲ? ಏನು ನೋಡಿಲ್ಲ?
ಮಮ್ಮಿ ಹೊಟ್ಟೆ ಕಟ್ ಮಾಡಿಸ್ಕೊಂಡಿದ್ದು.
ತೋರಿಸಿಲ್ವ ರಕ್ಷಿ ನೀನು ಮಾರ್ಕು? ನೀನೇ ಸಮಾಧಾನ ಮಾಡೇ ಮರಾಯ್ತಿ.
ನಾನೇನಿಲ್ಲ, ತಂದ್ಬಿಟ್ಟು ಕೋಲ್ ತಂದ್ ಬಾರಿಸ್ತೀನಿ ಅಷ್ಟೇ. ಈ ತರ ಹಠ ಬುದ್ಧಿ ಇದ್ರೆ ನಿಜ ಹೇಳ್ತಾ ಇದ್ದೀನಿ, ತೆಗೆದ್ ಬಾರಿಸ್ತೀನಿ, ತಗೊಂಡ್ ತಿನ್ನು.
ಶ್ರೇಯಾ, ಮಮ್ಮಿ ಆಸೆ ಪಟ್ಬಿಟ್ಟು ನಿನಗೆ ಕೇಕ್ ಕೊಡ್ತೀಯಾರೆ, ಇಸ್ಕೋ ಪ್ಲೀಸ್ ಅಮ್ಮು, ಇಸ್ಕೋ ಅಮ್ಮು. ಮಮ್ಮಿಗೆ ಅಳಿಸ್ತೀಯಾ?
ಬೇಡ.
ಮಮ್ಮಿಗೆ ಬೇಜಾರು ಮಾಡ್ತೀಯಾ? ಮಮ್ಮಿ ಹತ್ರ ನಿಂಗೆ ಖುಷಿನಾ? ಇಲ್ಲ ತಾನೇ? ನೋಡ್ದಾ, ನೋಡು, ನೀನು ಯಾಕೆ ಹಿಂಗೆ ಅಳ್ತಾ ಇದೀಯಾ?
ತಿನ್ನು.
ಇಸ್ಕೊ, ತಿನ್ನುಮ್ಮ, ಅಳ್ಬಾರ್ದು ಆಯ್ತಾ? ಈ ಥರ ಸಣ್ಣ ಸಣ್ಣ ವಿಷಯಕ್ಕೆಲ್ಲ. ತಿನ್ನು ಬಂಗಾರ. ಹ್ಞೂ, ಒಂದು ಬಾಯಿ ತಿನ್ನು. ಮಮ್ಮಿಗೆ ಅವಾಗ ಬೇಜಾರಾಗಲ್ಲ, ತಿನ್ನು. ಹ್ಞೂ.
ತಿನ್ನು ಶ್ರೇಯಾ.
ಹಾಂ, ಮಮ್ಮಿ ಹೇಳಿದ್ರು ತಿನ್ನುಮ್ಮ.
ತಿನ್ನು.
ಖುಷಿಯಲ್ಲಿ.
ಖುಷಿಲಿ ಹೇಳುತ್ತೆ ರಕ್ಷಿ.
<laughs>
ಹಾಂ, ತಿನ್ನು. ಹಾಂ, ತಮಾಷೆ ಹಾಕಿ, ತಮಾಷೆ ಹಾಕಿ, ಚಿರ್ಚು.
ತಿನ್ನು. ಕೈ ಕಿಡ.
ಹಾಂ, ಚಿರ್ಚು ಚಿರ್ಚು, ತಿನ್ನುಮ್ಮ.
ಹಂಗಲ್ಲ.
ಮತ್ತೆ ಹೆಂಗೆ?
ತಿನ್ನ ಸ್ವಾಮಿ.
ಹಾಂ.
ಹಂಗಲ್ಲ.
ತೆಗದ್ ಬಾರಿಸ್ತೀನಿ, ತಿನ್ನೆ.